ದಕ್ಷಿಣಕನ್ನಡ ಜಿಲ್ಲೆಯ ಕಪ್ಪು ಕಲ್ಲುಗಳ ಗಣಿಗಾರಿಕಾ ಪ್ರದೇಶವೆಂದೇ ಖ್ಯಾತಿವೆತ್ತ ವಿಟ್ಲದ ಮಾಡತ್ತಡ್ಕ ಎಂಬಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಮಧ್ಯಾಹ್ನ ಸುಮಾರು 1:30ರ ವೇಳೆಗೆ ಈ ಸ್ಫೋಟ ಸಂಭವಿಸಿದ್ದು, ಸ್ಫೋಟದ ರಭಸಕ್ಕೆ 5 ಗ್ರಾಮಗಳ ಜನ ನಲುಗಿ ಹೋಗಿದ್ದಾರೆ. ಇಲ್ಲಿನ ಕಪ್ಪು ಕಲ್ಲು ಗಣಿಗಾರಿಕೆಗೆ ಸೇರಿದ ಕಾರ್ಮಿಕರು ತೆರೆದ ಪ್ರದೇಶದಲ್ಲಿ 100ಕ್ಕೂ ಮಿಕ್ಕಿದ ಜಿಲೆಟಿನ್ ಕಡ್ಡಿ, 50ಕ್ಕೂ ಮಿಕ್ಕಿದ ಡಿಟೋನೇಟರ್ಗಳನ್ನು ಅಜಾಗರೂಕತೆಯಿಂದ ಇಟ್ಟ ಪರಿಣಾಮ ಬಿಸಿಲಿನ ಝಳಕ್ಕೆ ಇವುಗಳು ಬ್ಲಾಸ್ಟ್ ಆಗಿದ್ದು, ಅಕ್ಕಪಕ್ಕದ ಸುಮಾರು 12ಕ್ಕೂ ಮಿಕ್ಕಿದ ಮನೆಗಳಿಗೆ ಹಾನಿಯಾಗಿದೆ. ಬಂಟ್ವಾಳ ತಾಲೂಕಿನ ವಿಟ್ಲ ಮಡ್ನೂರು ಗ್ರಾಮದ ಮಾಡದಡ್ಕ ಎಂಬಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು, ಸ್ಫೋಟದ ರಭಸಕ್ಕೆ 5 ಗ್ರಾಮಗಳ ಜನ ಬೆಚ್ಚಿ ಬಿದ್ದಿದ್ದಾರೆ.
ಚಾರ್ಲಿ, ಅಧಿಕಾರಿಗಳು ಬಂದಿದ್ದಾರೆ. ನಾವು ನಾನು ಒಂದು ವಿಚಾರ ನಿಮ್ಗೆ ಹೇಳ್ತೇನೆ.
ಹೌದು ಸರ್, ನಾವು ಇಷ್ಟುವರೆಗೆ ನಾವು ನಮ್ಮ ನೋವು ಹೇಳುದು ಸರ್. ಅವ್ರು ಹೋಗೋದು ನಮಗೆ ಏನು ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲ.
ಏನ್ ತೊಂದರೆ ಏನಾಗಿದೆ ಸರ್?
ನಾವು
ಏನ್ ಹೇಳ್ತಾರೆ ನೀವು ಹೋಗ್ತೀರಿ ಸರ್?
ಇಲ್ಲಪ್ಪ, ಏನ್ ಬಂದ್ಬಿಡೆ,
ಅದಕ್ಕೆ ನಾವು
ಪಿಡಿಒ ಉಳ್ಳೇರು, ಆರಿಗೆ ಫುಲ್ ರೈಟ್ ಉಂಟು.
ಇರ್ಲ ಅದು ಇರ್ಲ ಬರೀಲಿ ಪ್ರಭಾರಲ್ಲಿ ಬರೀಲಿ.
ಉಂಟು.
ಠಾಣೆ ವ್ಯಾಪ್ತಿಯ ವಿಟ್ಲ ಮಡ್ನೂರು ಎಂಬ ಗ್ರಾಮದಲ್ಲಿ ಏನಾಗಿದೆ, ಒಂದು ಕ್ವಾರಿಗೆ ಬ್ಲಾಸ್ಟ್ ಮಾಡಲಿಕ್ಕೆ ಅಂತ ತಂದಂಥ ಸಣ್ಣ ಪುಟ್ಟ ಎಕ್ಸ್ಪ್ಲೋಸಿವ್ಸ್ ಒಂದು 50 ಡೆಟೋನೇಟರ್ಸ್ ಮತ್ತು 100 ಜೆಲೆಟಿನ್ ಸ್ಟಿಕ್ಸು ಇಲ್ಲಿ ತಗೊಬಂದು ಇಟ್ಟು ನಂತರ ಆ ಸಿಬ್ಬಂದಿ ಏನಿದ್ದಾರೆ ಬ್ಲಾಸ್ಟ್ ಮಾಡಬೇಕಾದವರು ಅವರು ಊಟಕ್ಕೆ ತೆರಳಿದಂಥ ಸಂದರ್ಭದಲ್ಲಿ ಇಲ್ಲಿ ಬಿಸಿಲಿಗೆ ಅದು ಬ್ಲಾಸ್ಟ್ ಆಗಿ ಅಕ್ಕಪಕ್ಕದ ಮನೆಗಳಿಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಯಾವುದೇ ಪ್ರಾಣಾಪಾಯ ಆಗಿರೋದಿಲ್ಲ. ಮತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಯಾರು ಈ ಎಕ್ಸ್ಪ್ಲೋಸಿವ್ಸನ್ನ ತಂದು ಬೇಜವಾಬ್ದಾರಿತನದಿಂದ ಈ ಜಾಗದಲ್ಲಿ ಇಟ್ಟು ಹೋಗಿದ್ರು ಅವ್ರ ವಿರುದ್ಧ ನಾವೀಗ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಿಸಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ತೀವಿ.
1:30.
ಏನಾಗಿತ್ತು?
ಫಸ್ಟಿಗೆ ಒಂದು ಸೌಂಡ್ ಆಯ್ತು ಸಣ್ಣದು, ಟಪ್ ಅಂತ. ಸೆಕೆಂಡ್ ಟೈಮ್ ಒಂದು ಟಪ್ ಅಂತ ಒಂದು. Third time blast, full blast.
ಇಲ್ಲಿ ಬ್ಲಾಸ್ಟ್ ಆಗಿದೆ. ನನಗೆ ಅಲ್ಲಿ ನಾನು ಪಂಚಾಯತಲ್ಲಿ ಚೇರಲ್ಲಿ ಕೂತ್ಕೊಳ್ಳುವಾಗಲೇ ಒಂದ್ಸಲ ಕೂತ್ಕೊಂಡಾಗಲೇ ಅಲುಗಾಡಿದ ಹಾಗೆ ಆಗಿದೆ. ಇಷ್ಟು ದೊಡ್ಡ ಬ್ಲಾಸ್ಟ್ ಇಷ್ಟು ತನಕ ಆಗಲಿಲ್ಲ ಅಂತ ಹೇಳಿದೆ. ಅನಂತರ ನನಗೆ ನಾನು ಅಧ್ಯಕ್ಷರಿಗೆ ಬೇರೆ ಒಂದು ಫೋನ್ ಬಂತು. ಅನಂತರ ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದೆ, ನಾನು ಸ್ಪಾಟಿಗೆ ಹೋಗ್ತಾ ಇದ್ದೆ, ನನಗೆ ಕೂಡ ಅಷ್ಟೇ, ನಾನು ಊರಲ್ಲೇ ಇದ್ದೇನೆ, ಇಲ್ಲ ಇದ್ದೇನೆ, ನನಗೆ ಅಲ್ಲಿಗೆ ಎಲ್ಲಿ ಅಂತ ನೋಡ್ಬೇಕಷ್ಟೇ, ಯಾವ ಕೋರೆ ಇದೆ ಅಂತ ಎಂತ ಗೊತ್ತಾಗ್ಲಿಲ್ಲ, ಹೋಗ್ತಾ ಇದ್ದೇನೆ, ಹೋದ ಕೂಡಲೇ ಹೇಳ್ತೆ ನಿಮಗೆ ಫೋನ್ ಮಾಡ್ತೇನೆ ಹೇಳಿದರು. ಮತ್ತೆ ನನಗೆ ಬೇರೆ ಬೇರೆ ಇಲ್ಲಿ ಮನೆಯವ್ರದ್ದು ಒಬ್ಬರದ್ದು ಫೋನ್ ಬಂತು, ನಮ್ಮ ಮನೆ ಎಲ್ಲ ಹುಡಿಯಾಗಿತ್ತು, ಇದು ಗಾಜು ಎಲ್ಲ ಕಿಟಕಿಯದ್ದು ಮತ್ತೆ ಶೀಟ್ ಹಾಕಿದೆ ಎಲ್ಲ ಹುಡಿಯಾಗಿದೆ, ನೀವು ಬನ್ನಿ ಮೇಡಮ್ ಅಂತೇಳಿ. ನಾನು ಊಟ ಮಾಡ್ತಾ ಇದ್ದೆ, ನಾನು ಆಗ್ಲೇ.